ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಅತ್ಯಂತ ವಿಜೃಂಭಣೆಯಿಂದ ನಡೆದಂತಹ 40ನೆಯ Laksha Deepotsava. ಅದು EDIYURIನಲ್ಲಿ ಬಹಳ ಸುಂದರ ಅಲಂಕಾರ, ರಸ್ತೆಯುದ್ದಕ್ಕೂ ನಮ್ಮನ್ನು ಆಹ್ವಾನ ನೀಡ್ತಾ ಇತ್ತು. ಬನ್ನಿ ನೋಡ್ಕೊಂಡು ಬರೋಣ ಹೇಗಿತ್ತು ಸುಂದರ ವಿದ್ಯುತ್ ಅಲಂಕಾರಗಳು ಅಂಥೇಳಿ. ದೊಡ್ಡ ದೊಡ್ಡ ರಸ್ತೆ ಇಕ್ಕೆಲಗಳಲ್ಲಿಯೂ ಸಹ ಬಣ್ಣ ಬಣ್ಣದ ವಿದ್ಯುತ್ ಅಲಂಕಾರಗಳನ್ನು ನೀವು ನೋಡ್ತಾ ಇದ್ದೀರಿ. ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ. ತಡರಾತ್ರಿಯಲ್ಲಿ ಮಿನುಗುತ್ತಿರುವ ಈ ಅಲಂಕಾರ ಬಹಳ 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 ಸುಂದರವಾಗಿತ್ತು. ತುಂಬ ಇಷ್ಟ ಆಯಿತು ಈ ವಿದ್ಯುತ್ ಅಲಂಕಾರಗಳು. ಹೂಗಳು, ನವಿಲುಗಳು, ಶಿವನ ರೀತಿಯಲ್ಲಿ, ಗಣೇಶನ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದರು. ನಾವು ಹೋಗುವಷ್ಟರಲ್ಲಿ ದೀಪಗಳು ಹಚ್ಚಿ ಮುಗಿದು ಹೋಗಿತ್ತು. ನಾವು ದೇವರ ದರ್ಶನವನ್ನು ಮಾಡಿ ಬಂದ್ವಿ. ಇನ್ನೂ ಬೇಗ ಹೋಗಬೇಕಾಗಿತ್ತು ಅಂತ ಅನ್ನಿಸ್ತು. ಇದು ಸುಮಾರು 7:30ರಿಂದ 10 ಗಂಟೆವರೆಗೂ ದೀಪದ ಒಂದು ಅಲಂಕಾರ, ಎಣ್ಣೆ ದೀಪದ ಒಂದು ದೀಪೋತ್ಸವ ನಡೆಯುತ್ತೆ. ನಾವು ಹೋಗಿದ್ದು ಲೇಟಾಯಿತು, ಹಾಗಾಗಿ ನಮಗೆ ಅದು ಸಿಗಲಿಲ್ಲ. ಮುಂದಿನ ವರ್ಷ 41ರ ಲಕ್ಷ ದೀಪೋತ್ಸವಕ್ಕೆ ಸ್ವಲ್ಪ ಬೇಗ ಬೆಳಕು ಇರುವಾಗಲೇ ಹೋಗಿ ದೀಪವನ್ನು ಹಚ್ಚಿ ನೋಡ್ಕೊಂಡು ಬರೋಣ ಅಂದ್ಕೊಂಡು ಈ ಸುಂದರ EDIYURIನ ವಿದ್ಯುತ್ ಅಲಂಕಾರವನ್ನು ನೋಡ್ಕೊಂಡು ಬಂದ್ವಿ. ಮುಂದಿನ ವರ್ಷ ನೀವು ಬನ್ನಿ, ದೀಪ ಹಚ್ಚಿ. ಲಕ್ಷಾಂತರ ಜನಗಳು ಇಲ್ಲಿ ಸೇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿ ದೀಪವನ್ನು ಹಚ್ಚೋಣ. ನಮಸ್ಕಾರ.